ಕುದುರೆ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಅದೇ ರೀತಿಯಾಗಿ ದಲಿತ ಪರ ಸಂಘಟನೆ, ವೀರ ಕನ್ನಡಿಗ ಹಾಗೂ ಎಲ್ಲ ಸಂಘಟನೆಯ ಮುಖ್ಯಸ್ಥರುಗಳು ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ನಾನು ಕೂಡ ಒಂದು ಬಹುಜನ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ನನ್ನ ಜೊತೆಯಲ್ಲಿ ನನ್ನ ಪ್ರಧಾನ ಕಾರ್ಯದರ್ಶಿ ಶಕ್ತಿಕಾಂತ್ ಬಾವಿದೊಡ್ಡೆ, ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಕೋರ್ಡಿನೇಟರ್ ಆಗಿರುವಂಥ ರಾಹುಲ್ ಖಂದಾರೆ ಅವರು, ಅದೇ ರೀತಿಯಾಗಿ ತಾಲೂಕು ಅಧ್ಯಕ್ಷ ಮಹೇಶ್ ಬೋಲಾ ಅವರು ಕೂಡ ನಾವು ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವಾಗಿ ಅವ್ರ ಬೆನ್ನಿಂದ ನಿಂತಿದ್ದೀವಿ. ಏಕೆಂದರೆ ಈ ಜಿಲ್ಲೆಯಲ್ಲಿ ಪ್ರತಿಯೊಂದು ದಿನ ಒಂದೊಂದು ಘಟನೆಗಳು ಆಗ್ತಾ ಇದೆ ಬಂಧುಗಳೇ. ಹೀಗಾಗಿ ಪತ್ರಕರ್ತರು ಆತಂಕಕ್ಕೀಡಾಗಿದ್ದಾರೆ. ಅವ್ರಿಗೆ ಯಾವುದೇ ರಕ್ಷಣೆಗಳಿಲ್ಲ ಈ ಜಿಲ್ಲೆಯಲ್ಲಿ. ಅವರು ನ್ಯಾಯಬದ್ಧವಾಗಿ ಏನಾದರೂ ಕ್ವಶನ್ ಕೇಳಕ್ ಹೋದ್ರೆ ಅವ್ರಿಗೆ ಬೆಂಡ್ ಒತ್ತೋದು, ಅವ್ರ ಮನೆ ಅವರಿಗೆ ಗೃಹ ಬಂಧನ ಮಾಡೋದು, ಇವೆಲ್ಲ ಆಗ್ತಾ ಇದ್ದಾವೆ. ಹೀಗಾಗಿ ಏನು ಇದೇ ತಿಂಗಳ 15ನೇ ತಾರೀಕು ರಾತ್ರಿ 9 ಗಂಟೆಗೆ ಏನು ಪತ್ರಿಕಾ ಮೀಡಿಯಾ ರಿಪೋರ್ಟರ್ ಏನೋ ಅಲ್ಲಿ ಏರ್ಪೋರ್ಟ್ ರಸ್ತೆಯಲ್ಲಿ ಹೋಗ್ತಿರುವಾಗ ಆ ಗಿಡ ಸಸಿಗಳು ನಡುವಾಗ ನೋಡಿ ಕ್ವಶನ್ ಕೇಳಲಿಕ್ಕೆ ಹೋದ್ರೆ ಅವರಿಗೆ ಅರಣ್ಯಾಧಿಕಾರಿಗಳು ಕಳಿಸ್ತಾರೆ. ಕಳಿಸಿ ಮತ್ತೆ ಒಂದು ಪ್ರೈವೇಟ್ ವೆಹಿಕಲ್ ಅಲ್ಲಿ, ಎರ್ಟಿಗಾ ವೆಹಿಕಲ್ ಅಲ್ಲಿ ತಗೊಂಡೋಗು ಇಡೀ ಜಿಲ್ಲೆಯಲ್ಲಿ ಸುತ್ತಾಕಿ ಅಪಹರಣ ಮಾಡಿ ಅವ್ರಿಗೆ ಆಮೇಲೆ ತಂದು ಗಾಂಧಿ ಪೊಲೀಸ್ ಸ್ಟೇಷನ್ ಹತ್ರ ಬಿಡ್ತಾರೆ. ಇಲ್ಲಿರುವ ಜಿಲ್ಲಾಡಳಿತ ಹಾಗೂ ಇಲ್ಲಿರುವ ಅರಣ್ಯ ಸಚಿವ ನಾಲಾಯಕ್ ನೀತಿಗೆಟ್ಟ ಸಚಿವ, ನಿಮಗೆ ಗೊತ್ತಾಗಲ್ಲೋಗಿದೇನಪ್ಪ ಸಚಿವ, ನಿದ್ರೆ ಮಾಡ್ತಾ ಇದೀಯ ನೀನು? ಈ ಜಿಲ್ಲೆಯಲ್ಲಿ ಎಷ್ಟು ಕುಮ್ಮುಗಳು ಆಗ್ತಾ ಇದ್ದಾವೆ, ನಿನಗೆ ಏನಾದ್ರೂ ತಾಕತ್ತು ದಮ್ ಇದ್ರೆ ನೀನು ಕೂಡಲೇ ಅರಣ್ಯಾಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿ ನೀನು ಮಖ ತೋರ್ಸ್ಕೋಬೇಕು. ಇಲ್ಲಾಂದ್ರೆ ಅರಣ್ಯ ಸಚಿವ ನಿನಗೆ ಈ ಜಿಲ್ಲೆಯಲ್ಲಿ ಇರ್ಲಕ್ ಬಿಡಲ್ಲ ನಾವು. ಏನ್ ತಿಳ್ಕೊಂಡಿದ್ಯಾ ನೀನು? ನಿನಗೆ ತಾಕತ್ತು ದಮ್ ಇದ್ರೆ ನೀನು ಕೈ ಮಾಡಿದ್ದು ಒಂದು ಪತ್ರಿಕಾ ರಿಪೋರ್ಟರ್ ಮೇಲೆ ಕೈ ಮಾಡಿದ ಅಧಿಕಾರಿಗಳ ನಿಯಮಾನುಸಾರ ಅಂತ ಹೇಳಿ ಆದೇಶ ಆಗ್ತೀಯಾ 17ನೇ ತಾರೀಕಿಗೆ? ನೀನು ಎಷ್ಟು ಕೊಬ್ಬಿದೆ ನಿನ್ಗೆ ಗೊತ್ತಾ? ಈ ಜಿಲ್ಲೆಯಲ್ಲಿ ನಿನಗೆ ಯಾವ ರೀತಿಯಾಗಿ ನೀನು ಎಷ್ಟೆಷ್ಟು ಹಂತ ಹಂತವಾಗಿ ನೀನು ಎಷ್ಟೆಲ್ಲ ಮಾಡ್ತಾ ಇದೀಯಾ ಎಲ್ಲರೂ ಗಮನಿಸ್ತಾ ಇದ್ದಾರೆ. ನೀನೇನಾದರೂ ಸಚಿವನೇ ಆಗಿದ್ದೆ ಅಂದ್ರೆ ನೀನು ಕೂಡಲೇ ನಿಮ್ಮ ಅಧಿಕಾರಿಗಳಿಗೆ ಪೈಲೆ ಕಳಪಟ್ಟಿ ಹಿಡ್ಕೊಂಡು ಕೇಳಯ್ಯ. ನಿಮ್ಮ ತಮ್ಮ ಅಲ್ಲಿ ಹೋಗಿ ಹೊನ್ನಿಕೇರಿ ಹತ್ರ ಜಮೀನ್ ಕಬ್ಜಾ ಮಾಡ್ಕೊಂಡು ಇಡೀ ಜಮೀನನ್ನೇ ಕಬಳಿಕೆ ಮಾಡ್ಕೊಂಡಿದ್ದಾನೆ. ಅವನಿಗೆ ಕೊಳಪಟ್ಟಿ ಹಿಡಿದು ಹೊಳ್ಳ್ಯಾಕತ್ತಪ್ಪ ಮೊದಲ. ಇಲ್ಲಿ ಏನು ನೀನು ಸಾರ್ವಜನಿಕವಾಗಿ ಏನು ಪತ್ರಿಕಾ ಮಾಧ್ಯಮದಲ್ಲಿ ಏನು ಪತ್ರಿಕಾ ಅಂಗ ಇದೆ, ಇದು ಒಂದು ಪ್ರಜಾಪ್ರಭುತ್ವದ ಒಂದು ಅಂಗ ಇದೆ, ಅವ್ರ ಮೇಲೆ ಹಲ್ಲೆ ಮಾಡಕತ್ತೀಯ ನೀನು? ನಿನ್ನ ಹತ್ರ ದಮ್ಮು ತಾಕತ್ತಿದ್ರೆ ನಾಳೆ ಸಚಿವ ನೀನು ಈ ಜಿಲ್ಲೆಯಲ್ಲಿ ತೊಲಗಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಹಿಂತಗೊಳಕಿಲ್ಲ. ನೀವು ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಿ ನಮ್ಮ ಪತ್ರಕರ್ತರಿಗೆ ನಾವು ಬೆದರಿಸಿ ಕೆಲಸ ಮಾಡ್ತೀಯಾ? ನೀನು ಒಂದು ನಾಲ್ಕು ನೀತಿಗೆಟ್ಟ ಸಚಿವನಾಗಿರೋದ್ರಿಂದ ನಾನು ಖಂಡಿಸ್ತೀನಿ. ನಾವು ಜಿಲ್ಲಾಧ್ಯಕ್ಷ ಬಹುಜನ ಸಮಾಜ ಪಕ್ಷ ಸಂಪೂರ್ಣವಾಗಿ ಈ ಎಲ್ಲ ಸಂಘಟನೆಯ ಪ್ರಮುಖರ ಜೊತೆ ಕೂತ್ಕೊಂಡು ಒಂದು ದೊಡ್ಡ ಮಟ್ಟದ ಏನದ ಅಂತಂದ್ರೆ ಒಂದು ಆಂದೋಲನ ಮಾಡಿ ನಿನಗೆ ಈ ಜಿಲ್ಲೆಯಿಂದ ಆಚೆ ಕಳಿಸುವವರೆಗೆ ನಾವು ಬಿಡೋದಿಲ್ಲ. ಇದು ಖಡಾಖಂಡಿತವಾಗಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಕೂಡ ಇದರಲ್ಲಿ ವೈಫಲ್ಯ ಆಗಿದೆ. ಯಾಕಪ್ಪ ಅಂತಂದ್ರೆ ಇಷ್ಟೆಲ್ಲ ಘಟನೆಗಳಾದರೂ ಯಾರಿಗೂ ಬಂಧಿಸಕ್ ರೆಡಿ ಇಲ್ಲ. ಅರಣ್ಯ ಅಧಿಕಾರಿಗಳು 4 ಜನರ ಮೇಲೆ ಕೇಸ್ ಆಗುತ್ತೆ, ಅಟ್ರಾಸಿಟಿ ಕೇಸು, ಅವ್ರಿಗೆ ಬಂಧಿಸಕ್ ರೆಡಿ ಇಲ್ಲ ನೀವು ಇಲ್ಲಿವರೆಗೆ. ಮತ್ತೆ ಪ್ರೈವೇಟ್ ವೆಹಿಕಲ್ ಅಲ್ಲಿ KA 38 N ಆ ಗಾಡಿ ನಂಬರ್ ವೆಹಿಕಲ್ ಇದೆ, ಆ ಗಾಡಿ 1403. ಆ ಗಾಡಿಯಲ್ಲಿ ಅವರಿಗೆ ಮೀಡಿಯಾದವ್ರಿಗೆ ತಗೊಂಡು ಇಡೀ ಜಿಲ್ಲಾ ಸುತ್ತೊಡೆದು, ಅವನಿಗೆ ನಿನ್ನ ಜಾತಿ ಯಾವುದು, ನೀನು ಯಾವ ಊರ್ದವನು, ನೀನು ಏನು ಮಾಡ್ತೀಯ ಅಂತೆಲ್ಲ ಕೇಳೋದು. ಇಷ್ಟೆಲ್ಲ ಘಟನೆ ಆದರೂ ಕೂಡ ಕಣ್ಣು ಮುಚ್ಕೊಂಡು ಕೊಡ್ತೀರಾ ನೀವಿನ್ನ ಅಧಿಕಾರಿಗಳು? ನೀವು ಯಾವ ಮಟ್ಟಕ್ಕೆ ಯಾರು ಕೆಲಸ ಮಾಡ್ತಾರೆ? ಕಾಂಗ್ರೆಸ್ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ರ ಅರಣ್ಯ ಅಧಿಕಾರಿಗಳೇ. ನಿಮಗೆ ತಕ್ಕ ಪಾಠ ಕಲಿಸೋವರೆಗೆ ಈ ಜಿಲ್ಲೆಯಲ್ಲಿ ನಾವು ಬಿಡೋದಿಲ್ಲ. ನೀವು ಏನೋ ಮೇಡಮ್ ಇದ್ದಾರೆ, ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಫೋನ್ ಮುಖಾಂತರ ಸಂಭಾಷಣೆ ಮಾಡ್ತಾರೆ ಮೀಡಿಯಾದಲ್ಲಿ. ಏನ್ ಹೇಳ್ತಾರೆ ಅವರು? ಅವ್ರು ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ರಂತೆ. ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ರೆ 112 ನಂಬರ್ಗೆ ಕಾಲ್ ಮಾಡಿ ಬಂಧಿಸಬೇಕಾಗಿತ್ತಪ್ಪ ನೀನು ಅರಣ್ಯ ಅಧಿಕಾರಿ. ನೀನು ಅನ್ಕೊಂಡಿದೀಯಾ ಏನು ಅರಣ್ಯ ಸಚಿವನ್ ಗುಲಾಮ್ನಾಗಿದ್ಯಾ? ಅದು ಇಲ್ಲಿ ವ್ಯಕ್ತಪಡಿಸ್ಬೇಕಪ್ಪ ನೀನು. ಹಂಗಾಗಿ ಅರಣ್ಯ ಸಂರಕ್ಷಣಾಧಿಕಾರಿ ಮೇಡಮ್ ಅವರೇ, ತಾಯಿ ಮಹಾತಾಯಿ, ನೀನು ಏನು ಕಲ್ತಿದ್ಯಾ, ಏನು ಓದಿದ್ಯಾ, ನಿನಗೆ ಸ್ವಲ್ಪ ಭ್ರಮೆ ಇದೆಯಾ? ಏನ್ ಮಾತಾಡಬೇಕು ಅದು ಗೊತ್ತಾಗಲ್ವ ನಿನಗೆ? ಅದಕ್ಕೆ ತಾಯಿ ಮೇಡಮ್, ನಿಮಗೆ ಏನಾದರೂ ನೈತಿಕತೆ ಇದ್ರೆ ನೀವು ಆ ಹುದ್ದೆಯಿಂದ ಆಚೆಗಾಗಬೇಕು. ಮತ್ತೆ ನಾಲ್ಕು ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು. ಎಲ್ಲಿವರೆಗೆ ಸಸ್ಪೆಂಡ್ ಮಾಡಿ ಈ ಪತ್ರಕರ್ತ ಹಾಗೂ ಅವ್ರ ಜೊತೆಗಿರೋ ವಿಶ್ವ ಗಾಯಕರು ಅವ್ರಿಗೂ ಸುಳ್ಳು ಕೇಸ್ ಹಾಕಿರೋದೆಲ್ಲ ಹಿಂಪಡೆಯಬೇಕು. ಇಲ್ಲಾಂದ್ರೆ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಿ ಅರಣ್ಯ ಇಲಾಖೆ ಸಚಿವ ನಿನಗೆ ಈ ಸಚಿವ ಸ್ಥಾನದಿಂದ ಕೆಳಗಿಳುವರೆಗೂ ಕೂಡ ನಮ್ಮ ಹೋರಾಟ ಕೆಳಗಿಳಲ್ಲ, ಮತ್ತೆ ನಾವು ಹಿಂಜರಲ್ಲ ಅನ್ನೋಂಥ ಮಾತನ್ನು ಈ ಎಲ್ಲ ಪ್ರಮುಖರು ಹಾಗೂ ಇಲ್ಲ ಮೀಡಿಯಾ ಪತ್ರಕರ್ತರು ಎಲ್ಲ ಹೇಳಿ ನನ್ನ ಮಾತಿಗೆ ಏನದ ಅಂತಂದ್ರೆ, ಇವತ್ತು ಜಿಲ್ಲಾಧಿಕಾರಿ ಒಂದು ಮನವಿ ಕೊಡ್ತಾ ಇದ್ದೀವಿ. ಆ ಮನವಿ ತಕ್ಷಣ ಕೂಡಲೇ ತಗೊಂಡು ಅವ್ರಿಗೆ ಬಂಧನ ಮಾಡಬೇಕು, ಮತ್ತೆ ಅವ್ರಿಗೆ ಕರ್ತವ್ಯದಿಂದ ವಜಾಗೊಳಿಸ್ಬೇಕಂತ ಹೇಳಿ ನಾನು ಹೇಳ್ತೀನಿ. ನೀವೇನು ಆಟ ಆಡ್ತಾ ಇದ್ದಿಲ್ಲ ಸಚಿವರೇ, ಕೂತ್ಕೊಂಡು ಅವರು ನಿಯಮಾನುಸಾರ ನೋಡಿ ಕೈ ಎತ್ತಿದಿಲ್ಲಪ್ಪ, ಹೊಡಿದಿದ್ದಾನೆ, ವಿಡಿಯೋ ನೋಡ್ಕೊಳಪ್ಪ, ವಿಡಿಯೋ ನೋಡ್ಕೊಂಡು ಆಮೇಲೆ ಮುಂದಿನ ಕ್ರಮ ತಗೋ ಅಂತ ಹೇಳಪ್ಪ ನೀನು. ಅದನ್ನ ಬಿಟ್ಟು ಕೇವಲ ಕೈ ಮಾಡ್ದ, ಹಿಂಗ್ ಮಾಡ್ದ, ಇವೆಲ್ಲ ಕತೆಗಳು ಬಿಡಬೇಕು. ಅರಣ್ಯ ಸಚಿವ ನೀನು, ನೀನು ಮನುಷ್ಯನ ತಾಕತ್ತೆ ನೈತಿಕತೆ ಇದ್ರೆ ಈ ಜಿಲ್ಲೆ ಬಿಟ್ಟು ಆಚೆ ಹೋಗ್ಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲದು. ಯಾಕಂದ್ರೆ ಈ ಪತ್ರಿಕಾನ ಹಲ್ಲಾದಾಗ ನೀವೇನು ಆದೇಶ ಹೊರಡಿಸ್ತೀರಿ, ನಿಯಮಾನುಸಾರ ನೋಡಿ, ನಿಯಮಾನುಸಾರ ನೋಡ್ಲಾಕ ಅಲ್ಲಿ ಏನಾಗಿದೆ ಕಾಣ್ತಾ ಇಲ್ಲ ವಿಡಿಯೋ, ಇಡೀ ಕರ್ನಾಟಕ ಮಾಧ್ಯಮದಲ್ಲಿ ಎಲ್ಲ ಪ್ರಸಾರ ಆಗಿದೆ. ಇಷ್ಟೆಲ್ಲ ಆಗಿದ್ರು ಕೂಡ ಇನ್ನು ಬಂಧಿಸಕ್ಕೆ ನಿಮ್ಗೆ ಏನ್ ಬ್ಯಾನಿಯಪ್ಪ? ಅವ್ರಿಗೆ ಅಮಾನತುಗೊಳಿಸಕ್ಕೆ ಏನ್ ಬ್ಯಾನಿಯಪ್ಪ? ಇದರಲ್ಲೂ ಪಾಲಿಟಿಕ್ಸ್ ಆಡ್ತೀಯ ನೀನು? ನಿನ್ನಂತ ನಾಲಾಯಕ್ ಸಚಿವನಿಗೆ ಈ ಜಿಲ್ಲೆಯಿಂದ ಎದ್ದು ಒದ್ದು ಒಣಗ್ ಹಾಕುವವರೆಗೂ ನಾವು ಈ ಹೋರಾಟ ಹಿಂದೆ ತಗೊಳಕ್ಕಾಗಲ್ಲ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ. ಮತ್ತು ಅಧಿಕಾರಿಗಳು ಕೂಡಲೇ ಬಂದು ವಜಾಗೊಳಿಸುವವರೆಗೆ ನಮ್ಮ ಹೋರಾಟ ನಿಲ್ಲದು.
ಅಂತ ಹೇಳಿ ಬರೀತಾರೆ. ಜೊತೆಯಲ್ಲಿ ಉಳಿದಿನವ್ರು ಕೂಡ ಆ ರವಿ ಬುಸಂಡೆ ಅವರಿಗೆ ಏನಪ್ಪ ಅಂತಂದ್ರ ಹೊಲಸು ಶಬ್ದಗಳಿಂದ ಬೈದಿದ್ದಾರೆ. ಪ್ರೈವೇಟ್ ಗಾಡಿಗಳಲ್ಲಿ ಏನಪ್ಪ ಅಂದ್ರೆ ಅವರಿಗೆ ವಾಹನದಲ್ಲಿ ಹಾಕೊಂಡು ಅವ್ರ ಇಲಾಖೆಗೆ ಒಯ್ದಾರ. ಅಲ್ಲಿ ಇಲಾಖೆಯಲ್ಲಿ ಒಯ್ದ ಏನಪ್ಪ ಅಂದ್ರೆ ಮನ ಬಂದಪ್ಲೆ ತಳ್ಳಿಸಿದಾರೆ ಅವನಿಗೆ, ಮನ ಬಂದಪ್ಲೆ ಅವ್ರಿಗೆ ಬೈದಿದ್ದಾರೆ. ಅಲ್ಲಿ ಜಾತಿ ನಿಂದನೆ ಕೂಡ ಮಾಡಿದ್ದಾರೆ. ಮತ್ತೆ ಅಲ್ಲಿ ಏನಪ್ಪ ಅಂದ್ರೆ ಅವ್ರ ಮೇಲೆ ಕೇಸ್ ಮಾಡ್ಲಿಕ್ಕೆ ಮತ್ತೆ ಪುನಃ ಏನಪ್ಪ ಅಂತಂದ್ರ ಪೊಲೀಸ್ ಠಾಣೆಗೆ ಏನಪ್ಪ ಕರ್ಕೊಂಡು ತಂದೆ.
ಆದ್ರೆ ಅವ್ರ ಮೇಲೆ ಆರೋಪ ಏನ್ ಮಾಡ್ತಾರೆ ಇವರು? ಅವನೇನಪ್ಪ ಅಂದ್ರೆ ಸರಾಯಿ ಕುಡ್ದಿನೋ, ಅವನು ನಶೆದಲ್ಲಿದ್ದನು, ಅವನು ಈ ತರ ಮಾಡಿದಾನೆ. ಇವತ್ತಿಗೂ ನಾವು ಹೇಳ್ತಾ ಇದೀವಿ, ಇವತ್ತು ಅರಣ್ಯ ಇಲಾಖೆಯ ಎಲ್ಲಾ ಅಧಿಕಾರಿ ಸಿಬ್ಬಂದಿಗಳಿಗೆ ಹೇಳ್ತಾ ಇದೀವಿ, ಇವತ್ತು ಆ ರವಿ ಭೂಸಂಡನ ಶರೀರದಲ್ಲೇ ಏನಪ್ಪ ಅಂತಂದ್ರೆ ಅಲ್ಕೋ ಒಂದ್ ವೇಳೆ ಇತ್ತು ಅಂತಂದ್ರೆ ನಾವು ಈ ಪ್ರತಿಭಟನೆಗಳು ಬಿಡ್ತೀವಿ ಅಂತಕ್ಕಂಥ ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಯಾರಿಗೂ ಒಬ್ಬನಿಗೆ ತಪ್ಪು ಹಚ್ಚಬೇಕಾದ್ರೆ ಬಹಳ ವಿಚಾರ ಮಾಡಿ ತಪ್ಪು ಹಚ್ಚಬೇಕು. ಆ ವ್ಯಕ್ತಿ ಶರೀನೇ ಕುಡಿಯಲ್ಲ, ಆ ವ್ಯಕ್ತಿ ಅಲ್ಕೋ ಅಂತಕ್ಕಂಥದ್ದೇ ಯೂಸ್ ಮಾಡಲ್ಲ. ಆದ್ರೆ ಅವನಿಗೆ ಏನಪ್ಪಾ ಅಂತಂದ್ರೆ ಸುಳ್ಳು ಆರೋಪ ಹೊರಿಸಿ ಇವ ಏನಪ್ಪಾ ಅಂತಂದ್ರೆ ಶರಿ ಕುಡ್ದಿನು ಅಂತಕ್ಕಂಥದ್ದು ಹೇಳ್ತಾರ. ಯಾರು? ಆ ರವಿ ಭೂಸಂಡೆ ಒಬ್ಬ ಪತ್ರಕರ್ತನಿಗೆ ಆರೋಪ ಮಾಡ್ತಕ್ಕಂಥ ಈ ಅಧಿಕಾರಿಗಳು. ಯಾಕಂದ್ರೆ ಅವ್ರದ್ದು ಎಲ್ಲ ಮುಚ್ಚಿಟ್ಕೋಬೇಕು. ಏನಪ್ಪಾ ಅಂದ್ರ ಈ ರೀತಿ ನಾವು ಉದ್ದೇಶಗಳು ಇಟ್ಕೊಂಡು ಇವತ್ತ ಭೂಸಂಡನ ಮೇಲೆ ಎಲ್ಲಿ ಗೊತ್ತ ಅನ್ಯಾಯ ಆಗಿದೆ, ಅವನ ಮೇಲೆ ಹಲ್ಲೆ ಆಗಿದೆ, ಅವ್ರೆಲ್ಲಾ ಜನರು ಏನು ಕುಂತ ಹಲ್ಲೆ ಮಾಡಿದ್ರು ಅವ್ರಿಗೂ ಕೂಡ ಎಲ್ಲರೂ ಅಲ್ಲಿ ಅಮಾನತಾಗಬೇಕು. ಇದು ಮಾನ್ಯ ಮಂತ್ರಿ ಅರಣ್ಯ ಸಚಿವರಿಗೆ ಇದು ನಮ್ದು ಮನವಿ ಇದೆ. ಒಂದ್ ವೇಳೆ ತಾವು ಅವ್ರಿಗೂ ಕೂಡ ನೀವು ಅಮಾನತುಗೊಳಿಸ್ಲಿಕ್ಕೆ ತಾವು ಆದೇಶ ಮಾಡ್ಲಿಲ್ಲ ಅಂತಂದ್ರ ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ನಾವು ಹೋರಾಟ ಮಾಡ್ತೀವಿ ನಮ್ಮ ಸಂಘಟನೆಗಳ ಮುಖಾಂತರ. ಈಗಾಗಲೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಟಿವಿ ಮಾಧ್ಯಮ ಮತ್ತು ಪತ್ರಕರ್ತರಿಂದ ಈಗಾಗಲೇ ಸಾಕಷ್ಟು ಹೋರಾಟಗಳು, ಸಾಕಷ್ಟು ಮೆಮೊರಂಡಮ್ಗಳು ಕೂಡ ನಡೀತದೆ. ಆದ್ರೆ ನಾವು ಮುಂದೆ ಬರ್ತಕ್ಕಂಥ ಈ ಸಂಘಟನೆಯ ಇನ್ನೂ ಸಾಕಷ್ಟು ಸಂಘಟನೆಗಳಿವೆ. ಇವತ್ತು ಭೀಮ್ ಆರ್ಮಿ ಮುಖಾಂತರ ಇದೆ, ಮತ್ತು ಬೇರೆ ಬೇರೆ ಇವತ್ತ ಒಂದ್ ಎರಡು ಮೂರು ನಾಲ್ಕು ಸಂಘಟನೆ ಕುಂತ ನಾವು ಇವತ್ತು ಮಾಡ್ತಾ ಇದ್ದೀವಿ. ಇನ್ನೂ ಮುಂದೆ ಏನಪ್ಪಾ ಅಂದ್ರೆ ಬಹಳಷ್ಟು ಸಂಘಟನೆಗಳು ಕುಂತ ಏನಪ್ಪಾ ಅಂದ್ರೆ ನಾವು ಹೋರಾಟ ಮಾಡ್ತೀವಿ. ಅದಕ್ಕ ಅರಣ್ಯ ಇಲಾಖೆಯವರು ಮಾಡಿದಂತ ತಪ್ಪುಗಳು, ಯಾಕಂದ್ರೆ ಅವ್ರು ಉದ್ದೇಶಪೂರ್ವಕವಾಗಿ ಎಲ್ಲಿ ಏನು ಮಾಡ್ತಾರ ಅದು ಆ ಕೆಲಸ ಮಾಡಲ್ಲ.
ಇದೇ ಮಾಡ್ರಿ ನಮ್ ಬರಲ್ದೇ ಅದ.
ಇವತ್ತು ನಾವ್ ಇವತ್ತು ಹೇಳ್ಬೇಕು.
ರಕ್ಷಣೆ ಮಾಡ್ತಿದ್ರು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಂತ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಇವತ್ತು ನಾವು ನೋಡ್ಬೇಕು, ಯಾಕೆ ಏಕಾಏಕಿ ಬಂದ್ಬಿಟ್ಟು ರವಿ ಒಬ್ಬ ದಲಿತ ಅಂತ ಹೇಳೋ ಒಂದೇ ಕಾರಣಕ್ಕ ಇವತ್ತು ಕೇವಲ ಒಬ್ಬ ದಸ್ತಗಿರಿ ಅನ್ನೋನ್ಗೆ ಅದು ಹೆಸರಿಗೆ ಮಾತ್ರ ಅಮಾನತ್ ಮಾಡಿದ್ದಾರೆ ಬಂಧುಗಳೇ. ನಾನು ಹೇಳ್ತಾ ಇದ್ದೀನಿ, ಹೆಸರಿಗೆ ಮಾತ್ರ ಅಮಾನತು. ಯಾಕಂದ್ರೆ ಅಮಾನತ್ ಆದಾಗ ಅವ್ರು ಪಡ್ತಕ್ಕಂತ ಸಂಬಳ ಅರ್ಧಕ್ಕಾಗಿ ಬರುತ್ತೆ, ಮತ್ತೆ ಅವರಿಗೆ ಸರ್ಕಾರದಿಂದ ಯಾವುದೇ ಸವಲತ್ತು ಸಿಗೋದಿಲ್ಲ. ಆದ್ರೂ ಕೂಡ ಪ್ರತಿಯೊಂದು ಸವಲತ್ತು ನೀಡ್ತಾ ಇದ್ದಾರೆ. ಯಾವ್ದು ಅರ್ಧ ವೇತನ ಇಲ್ಲ, ಪೂರ್ತಿ ಸಂಬಳ ನೀಡಬೇಕಂತೇಳಿ ಆದೇಶನೇ ನೀಡಿರ್ತಾರೆ ಇಲಾಖೆಯವರು. ಇದು ಇಲಾಖೆ ಯಾರ್ದು? ನಮ್ಮ ತವರು ಜಿಲ್ಲೆಯ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರು. ನಾವು ಇವತ್ತು ಈಶ್ವರ್ ಖಂಡ್ರೆ ಅವರಿಗೆ ಅಪೀಲ್ ಮಾಡ್ತೀವಿ, ಇವತ್ತು ಒಂದ್ ವೇಳೆ ತಾವು ಎಚ್ಚೆತ್ಕೊಂಡು ಅಲ್ಲಿ ಯಾರ್ಯಾರ ಘಟನಾವಳಿಯಲ್ಲಿ ಇದ್ರು, ಯಾರ್ಯಾರು ಪಾಲಾಗಿದ್ರು ಅವ್ರನ್ನ ಕೂಡಲೇ ಅಮಾನತು ಮಾಡದಿದ್ದಲ್ಲಿ ಕೂಡಲೇ ಇಡೀ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಶೋಷಿತರ ಪರ ಮಾತಾಡುವವರ ಪ್ರತಿಯೊಬ್ಬರು ಪ್ರಗತಿಪರ ಚಿಂತಕರು ಸೇರಿ ಮಾನ್ಯ ಉಸ್ತುವಾರಿ ಸಚಿವರ ಮನೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಧಿಕ್ಕಾರ, ಧಿಕ್ಕಾರ.
ನೀವು ಒಂದ್ ವೇಳೆ ತಾವು ಎಚ್ಚೆತ್ಕೊಂಡು ಮತ್ತೆ ಇನ್ನೊಬ್ರು ಅವರು DF ಅವರು ಯಾರೋ ಮೇಡಮ್ ಇದ್ದಾರೆ, ಅವ್ರದ್ದು ಕೂಡ ಸಂಭಾಷಣೆ ಕೇಳಿದೀನಿ. ಅವರು ಕುಡಿದ ಮೇಲಿನ ಬಂದು ಗಲಾಟೆ ಮಾಡಿದಾರಂತೆ. ಕುಡಿದ ಮೇಲಿನ ಬಂದ್ರೆ ತಮ್ಮ ಅಧಿಕಾರಿ ಹೊಡೆಯುವ ಹಕ್ಕು ಯಾರು ಕೊಟ್ಟಿದ್ದಾರೆ? ತಾವು ಅರಣ್ಯ ಸಂರಕ್ಷಣೆ ಮಾಡಬೇಕು. ನೀವು ಎಷ್ಟು ಸಂರಕ್ಷಣೆ ಮಾಡ್ತಿದಾರ? ಅದರಲ್ಲಿ ಸಂಕ್ಷಿಪ್ತವಾಗಿ ಒಂದು FIR ಅಲ್ಲಿ ದರ್ಜ ಅದ್ರೊಳಗೆ ದಾಖಲಾತಿ ನೀಡಿರೋ ಪ್ರಕಾರ ಏನ್ ಹೇಳ್ತಾರೆ, 2025 ಕೋಟಿ ರೂಪಾಯಿ ಈ ಬರೀ 20 ಮರಗಳಿಗೆ ನೀಡಿದ್ದಾರೆ ಅಂತೇಳಿ ರವಿ ಭೂಸಂಡೆ ಅವರು ಕಾಲಿಗೆ ಬಂದಿದ್ದಾರಂತ. ನಮ್ಮ ಹತ್ರ ಏನಾದ್ರೂ ದಾಖಲಾತಿ.
ಇರ್ತೀವಿ. ಆದ್ರೆ ತಾವು ದಲಿತ ತಿಳ್ಕೊಂಡ ಮೇಲೆ ಅವ್ರ ಹತ್ರ ಬಂದು 15ನೇ ತಾರೀಕು 15 ನೀವು ಕೌಂಟರ್ ಕೇಸ್ ಮಾಡಿರ್ತೀರಿ. ಮಾನ್ಯ ಉಸ್ತುವಾರಿ ಸಚಿವರೇ, ತಮಗೆ ಮಾಧ್ಯಮ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇಡೀ ದಲಿತ ಪರ ಸಂಘಟನೆಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ಹೇಳಿ ಘಂಟಾ ಘೋಷವಾಗಿ ಹೇಳ್ತಾ ಇದ್ದೀನಿ. ಒಂದ್ ವೇಳೆ ಕೂಡಲೇ ಇವತ್ತು ನಾಳೆ 2 ದಿವಸ
ಅವರ ಮೇಲೆ ಅರಣ್ಯ ಅಧಿಕಾರಿಗಳು ದಸ್ತಗಿರಿ ಎನ್ನುವರು ಪತ್ರಕರ್ತನು ಇದ್ದೀನಿ ಅಂತ ಹೇಳಿ ಐಡೆಂಟಿ ಕಾರ್ಡ್ ತೋರಿದ್ರು ಸಹ ಆ ಐಡೆಂಟಿ ಕಾರ್ಡ್ಗೆ ಕಿಮ್ಮತ್ ಕೊಡಲಾರ್ದನೆ ಶರ್ಟಿನ ಕಾಲರ್ ಹಿಡಿದು ಹೊಡಿತಕ್ಕಂಥ, ಕಪಾಳ ಮೋಕ್ಷ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಖಂಡನೀಯ ವಿಷಯವಾಗಿದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ರಂಗ, ಇದಕ್ಕೆ ರಾಷ್ಟ್ರಪತಿಗಳಿಂದ, ಪ್ರಧಾನಮಂತ್ರಿಗಳಿಂದ, ಮುಖ್ಯಮಂತ್ರಿಗಳಿಂದ, ರಾಜ್ಯಪಾಲರಿಂದ, ಎಲ್ಲ ಮಂತ್ರಿವರ್ಗ ಮತ್ತು ಸರ್ಕಾರಿ ಸೇವಾ ವರ್ಗದಿಂದ ಗೌರವವನ್ನು ಮತ್ತು ಸಾರ್ವಜನಿಕರಿಂದ ಗೌರವ ಕೊಡ್ತಕ್ಕಂಥ ಒಂದು ಹುದ್ದೆ ಆಗಿದೆ. ಆ ಗೌರವಯುತವಾದ ಹುದ್ದೆಗೆ ಏನು ಅರಣ್ಯ ಅಧಿಕಾರಿ ದಸ್ತಗಿರಿ ಎನ್ನುವರು ಮತ್ತು ಅವ್ರ ಸಂಗಟ ಇರ್ತಕ್ಕಂಥ ಮೂರು ಜನರು ಇವ್ರ ಮೇಲೆ ಅಪಶಬ್ದಗಳಿಂದ ನಿಂದನೆಯನ್ನು ಮಾಡಿ ಹಲ್ಲೆಯನ್ನು ಮಾಡತಕ್ಕಂಥದ್ದು ಖಂಡನೀಯವಾದ ವಿಷಯವಾಗಿದೆ. ಇವತ್ತು ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ನಾವು ಮನೆ ಕುಂತರು, ಆಫೀಸ್ದಾಗ ಕುಂತರು ನಮ್ಗೆ ವರ್ಷದ 12 ತಿಂಗಳ ತನಕ ಸಿಗ್ತದ ಅಂತ ಹೇಳಿ ತಿಳ್ಕೊಂಡು ಮನೆಗೆ ಕೂಡ್ತಾರೆ. ಕೇವಲ ಒಂದ್ ವರ್ಷದಲ್ಲಿ ಒಂದ್ ವಾರ 15 ದಿವಸ ಕೆಲಸ ಮಾಡಿದ್ರೆ ಅವ್ರು ಬಹಳಷ್ಟು ಇದಾಯ್ತು. ಅದಕ್ ಬಿಟ್ಟು ಮತ್ತೇನ್ ಮಾಡ್ತಾರೆ ಅಂತಂದ್ರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಲ್ಯಾಂಡ್ ಮಾಫಿಯಾಗಳಿಗೆ, ಶ್ರೀಮಂತರಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಮೀನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾರ್ಟಿಗೇಜ್ ಮೊಟೇಶನ್ ಮಾಡ್ಕೊಡ್ಲಿಕ್ಕೆ ಸಹಾಯಕರಾಗಿ ನಿಂತಿದ್ದಾರೆ. ಇದು ಎಲ್ಲೆಲ್ಲಿ ಮಾಡ್ತಾರೆ ಅಂತಂದ್ರೆ ಅವ್ರ ಪ್ರವಾಸಗಳಿರ್ತವೆ. ಲ್ಯಾಂಡ್ ಮಾಫಿಯಾಗಳು ಮುಂಬೈಗೆ, ಹೈದರಾಬಾದು, ಬೆಂಗಳೂರು ಆ ಕಡೆ ಈ ಕಡೆ ಎಲ್ಲ ಇವ್ರು ರಜೆ ಹಾಕಿ ಹೋಗಿ ಆ ಕೆಲಸವನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಹೌದು, ಅರಣ್ಯ ಇಲಾಖೆಯವರು ಗಿಡಗಳನ್ನು ಹಚ್ಚಬೇಕು, ಅದೇ ಕೆಲಸ ಅವ್ರದ್ದು. ಆದ್ರೆ ಆ ಕೆಲಸ ಮಾಡ್ತಾ ಇದ್ದೀವಿ, 16ನೇ ತಾರೀಕು ಮುಖ್ಯಮಂತ್ರಿಗಳು ಬರ್ತಾ ಇದ್ದೇವೆ, ಅದ್ರ ಪ್ರಯುಕ್ತವಾಗಿ ನಾವೊಂದು ಸಸಿಗಳನ್ನು ಹಚ್ತಾ ಇದ್ದೀವಿ ಏರ್ಪೋರ್ಟ್ ಹತ್ರ ಅಂತೇಳಿ ಒಂದೇ ಒಂದು ಪತ್ರಿಕೆ ಹೇಳಿಕೆಯನ್ನ ಕೊಡೋದಿತ್ತು, ಜಿಲ್ಲಾಡಳಿತಕ್ಕೆ ತಿಳಿಸೋದಿತ್ತು. ಆ ಕೆಲಸವನ್ನು ಮಾಡಿಲ್ಲ. ಇಲ್ಲಿ ಕಳ್ಳರ ಹಾಗೆ ದಸ್ತಗಿರಿ ಎನ್ನುವ ಅರಣ್ಯ ಅಧಿಕಾರಿಗಳು ಕಳ್ಳರ ಹಾಗೆ ಬಂದು ಗಿಡಗಳನ್ನು ಹಚ್ತಾರೆ. ಅದಕ್ಕೆ ಅವರೆಲ್ಲ ಇದ್ದಂತ ಅಧಿಕಾರಿಗಳು ಸಹಾಯಕರಾಗಿ ನಿಲ್ತಾರೆ. ಮತ್ತು ಕೇಳ್ತಕ್ಕಂಥ ಯಾವುದೇ ಒಂದು ಪತ್ರಕರ್ತರಾಗ್ಲಿ ಸಾರ್ವಜನಿಕರಾಗ್ಲಿ ಗಿಡಗಳನ್ನು ಹಚ್ತಾ ಇದ್ದಾರೆ ನೋಡೋಣ ಅಂತೇಳಿ ಹೋಗ್ತಾರೆ ಯಾರು. ಆ ಹೋದಾಗ ಅವ್ರ ಅಂಗಿ ಹಿಡ್ದು ಕಾಲರ್ ಹಿಡ್ದು ಅವ್ರಿಗೆ ಅಪಮಾನ ಮಾಡೋದು, ಕಪಾಳ ಭುಕ್ಷ ಮಾಡೋದು ಇದೆಲ್ಲ ತಪ್ಪು. ಇಂಥ ಅಧಿಕಾರಿಗಳು ಏನಿದ್ದಾರೆ ಅಂತಂದ್ರೆ ಇವರು ಬರೋಬ್ಬರಿ ಎಕ್ಸಾಂಪಲ್ ಕೂತು ಪಾಸಾಗಿ ಬಂದಿಲ್ಲ. ಇವರು ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ರೊಕ್ಕ ಕೊಟ್ಟು ಬಂದು ಕುರ್ಚಿ ಮೇಲೆ ಕುಂತಿದ್ದಾರೆ ಹೊರತು ಇಂಥ ನಾಲ್ಕು ಅಧಿಕಾರಿಗಳು ಇರೋದ್ರಿಂದ ಇವತ್ತು ರಾಜ್ಯದಲ್ಲಿ ನಿರುದ್ಯೋಗಿಗಳು, ರ್ಯಾಂಕ್ ಸ್ಟೂಡೆಂಟ್ಗಳು ಹುದ್ದೆಗೆ ಏರ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನ ಸರ್ಕಾರವನ್ನು ಗಮನಿಸಬೇಕು. ಒಂದ್ ವೇಳೆ ದಸ್ತಗಿರಿ ಒಳಗೊಂಡಂತೆ 4 ಜನರನ್ನ ಸೇವೆಯಿಂದ ಅಮಾನತ್ ಮಾಡಬೇಕು. ಅವ್ರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಪಾಸ್ತಿಗಳನ್ನ ತನಿಖೆ ಮಾಡಬೇಕು. ಅವ್ರದ್ದು 6 ತಿಂಗಳ ಸ್ಯಾಲ್ರಿಯನ್ನ ಹೆಲ್ಡ್ ಅಪ್ ಮಾಡಿ ರಿಕವರಿ ಮಾಡಬೇಕು. ಈ ಕೆಲಸವನ್ನ ಅರಣ್ಯ ಇಲಾಖೆಯವರು ಮಾಡಬೇಕು. ಮಾಡದೇ ಇದ್ದಾಗ ನಾವು ಒಂದು ವಾರ 15 ದಿನ ಬಳಿಕ ರಾಜ್ಯವ್ಯಾಪ್ತಿಯ ಹೋರಾಟವನ್ನು ಮಾಡ್ತೇವೆ. ಇವ್ರು ಮಾಡ್ತಕ್ಕಂಥ ತಪ್ಪುಗಳನ್ನ ಸರ್ಕಾರಕ್ಕೆ ತಿಳಿಸ್ತಕ್ಕಂಥ ಕೆಲಸ ಭೀಮ್ ಆರ್ಮಿ ಸಂಘಟನೆ ಮತ್ತು ವೀರ ಕನ್ನಡಿಗರ ಸೇನೆ ಮತ್ತು ಕನ್ನಡಿಗರ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲ್ಪಡೆಯ ಕೆಲಸವಾಗಿದೆ. ಮಾಧ್ಯಮ ಅಂತಂದ್ರೆ ಅದು ಒಂದು ನ್ಯಾಯಯುತವಾದ ಅಂಗ. ಆ ಅಂಗದವ್ರ ಮೇಲೆ ಕೈ ಮಾಡಿದ್ರೆ ಅದು ಅಕ್ಷಮ ಅಪರಾಧ. ಆ ಅಪರಾಧ ಮಾಡಿರ್ತಕ್ಕಂಥ ಅಧಿಕಾರಿಗಳು ಯಾರೇ ಆಗಿರ್ಲಿ ಅವರಿಗೆ ಸೇವೆಯಿಂದ ವಜಾ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಡಾಕ್ಟರ್ ಸುಬ್ಬಣ್ಣ ಕರಕನಹಳ್ಳಿ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಯಾಕಂತಂದ್ರ ರವಿ ಬೋಸಂಡೆ ಎಂಬ ಒಬ್ಬ ಪತ್ರಕರ್ತ ಅವರಿಗೆ ರಾತ್ರಿ 9 ಗಂಟೆಗ ಅರಣ್ಯ ಇಲಾಖೆದವರು ಕುಡಿದು ಬಂದು ಆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಾರ. ಅವ್ರೇನ್ ಮತ್ತು ಅವರಿಗೆ ನಮ್ಮ ರವಿ ಬೋಸಂಡೆ ಅವ್ರ ಮೇಲೆ ಏನಪ್ಪ ಮಾಡ್ತಾರ, ಇವ್ರು ಕುಡಿದು ಬಂದು ಗಿಡಗಳೆಲ್ಲ ಕೆತ್ತಾರ ಅಂತೇಳಿ ಅವ್ರ ಗಿಡಗಳೆಲ್ಲ ಕೆತ್ತಿಂದು ಅವ್ರ ಹತ್ರ ಯಾವ್ದಾದ್ರು ಒಂದಾದ್ರೂ ಎವಿಡೆನ್ಸ್ ಇರ್ಬೇಕು. ಅವ್ರ ಮೇಲೆ ಸುಳ್ಳು ದಾಖಲೆಗಳು ಮಾಡಿದಾರ. ಇದು ಈ ಸರ್ಕಾರ ಬಿ ರಿಪೋರ್ಟ್ ಮಾಡಬೇಕು. ಮತ್ತ ಬಿ ರಿಪೋರ್ಟ್ ಮಾಡಬೇಕು. ಮತ್ತೆ ಈ ಅರಣ್ಯ 4 ಮಂದಿ ಸೇವೆಯಿಂದ ವಜಾ ಮಾಡಬೇಕಾಗಿತ್ತು, ಬರೀ ಒಬ್ಬರಿಗೆ ಸೇವೆಯಿಂದ ವಜಾ ಮಾಡ್ಯಾರ. ಇನ್ನೊಂದು ಮತ್ತು ಇನ್ನ ಮೂವರಿಗೆ ಕೂಡ ನೌಕರಿನಿಂದ ವಜಾ ಮಾಡಬೇಕು. ಎಲ್ಲಿವರೆಗೂ ವಜಾ ಮಾಡಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ಸೀಮಿತ ಆಗಿ ಹಿಂಗೆ ಕಂಟಿನ್ಯೂ ಮಾಡ್ತಾನೆ ಇರ್ತಾರ. ಈ ಭೀಮಾರ್ಮಿಗೆ ನಾವು ಬರೀ ಭೀಮಾರ್ಮಿ ಒಬ್ಬರೇ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತಾ ಇಲ್ಲ. ಇದಕ್ಕೆ 10-12 ಸಂಘಟನೆಗಳು ಸೇರಿ ಬೆಂಬಲ ಕೊಟ್ಟು ನಾವು ಹೋರಾಟ ಇಟ್ಕೊಂಡಿದ್ದೆವು. ಇದು ದಿನ ಇನ್ನೂ ದೊಡ್ಡ ಪರಿಮಾಣದಾಗ ನಾವು ಎಲ್ಲಿವರೆಗೂ ನಮ್ಮ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ಕಂಟಿನ್ಯೂ ಮುಂದುವರ್ತೀವಿ ಅಂತ ಹೇಳಿ ನಾನು ಮಾತು ಮುಗ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.